ಹೋಗಬೇಕಾಯ್ತದೆ.
9 ತಿಂಗಳ ಥರ ವನವಾಸ ಥರ ಇತ್ತು.
11 ತಿಂಗಳು ತುಂಬ ಒದ್ದಾಡಿದ್ದೀನಿ. ನಾನು ಯಾವಾಗ ಬೀದಿ ಸುತ್ತೋನು ಸ್ವಲ್ಪ ಬೀದಿ ಸುತ್ತೋದು ಕಡಿಮೆ ಆಗಿತ್ತು. ಆದರೆ ಮೈಸೂರಿನ ನನ್ನ ಅನೇಕ ಸ್ನೇಹಿತರು ಸುದೀಪ್ ಅಣ್ಣವರ ಆದಿಯಾಗಿ ನಮ್ಮನ್ನೆಲ್ಲೂ ಕೂಡ ಒಂದು ಸಣ್ಣ ಬೇಸರಿಕೆ ಆಗದಂಗೆ ನೋಡ್ಕೊಂಡಿದ್ದಾರೆ. ಅದಕ್ಕೋಸ್ಕರವಾಗಿ ಮೈಸೂರಿನ ಎಲ್ಲ ನನ್ನ ಆತ್ಮೀಯರಿಗೆ ಎಲ್ಲರ ಹೆಸರು ಹೇಳೋಕ್ಕೆ ಹೋಗೋದಿಲ್ಲ, ಅವರೆಲ್ಲರೂ ಕೂಡ ನಾನು ವೈಯಕ್ತಿಕವಾಗಿ ಋಣಿಯಾಗಿರ್ತೀನಿ.
ಸರ್,
ನಿಮ್ಮನ್ನು ಸೇರಿ
ಸರ್, ಈಗ ತುಮಕೂರು ಸಂಸದರಾಗಿ ಹೊಸ ಟಾಸ್ಕ್ ಇದೆ, ಏನ್ ಚಾಲೆಂಜ್ ಇದೆ ಅನ್ಸುತ್ತೆ ಸರ್ ತಮ್ಮ ತುಮಕೂರು ಕ್ಷೇತ್ರದಲ್ಲಿ ತಮಗೆ?
ನನ್ನ ಆದ್ಯತೆ ಜನರ ಮನಸ್ಸನ್ನು ಗೆಲ್ಲೋದು. ನನ್ನ ಆದ್ಯತೆ ತುಂಬ ವರ್ಷದಿಂದ ತುಳಿತಕ್ಕೊಳಪಟ್ಟಿರ್ತಕ್ಕಂಥ ಕೆಲವು ಬಹು ಬಹು ಉಪಯೋಗಿ ಕೆಲಸಗಳಿಗೆ ಆದ್ಯತೆ ಕೊಡೋದು. ತುಮಕೂರು ತಪಸ್ಸಿನ ತಪೋಭೂಮಿಯ ಒಂದು ಪುಣ್ಯಕ್ಷೇತ್ರ. ಪರಮಪೂಜ್ಯ ಸಿದ್ಧಗಂಗೆ ಶ್ರೀಗಳವರು, ಪರಮಪೂಜ್ಯ ಆದಿಚುಂಚನಗಿರಿ ಶ್ರೀಗಳವರು ಆ ಜಿಲ್ಲೆಯನ್ನು ಒಂದು ಎರಡು ಕಣ್ಣಾಗಿ ನೋಡಿದ್ದಾರೆ. ಆ ಜಿಲ್ಲೆಗೆ ಬೇಕಾಗಿರ್ತಕ್ಕಂಥ ನೀರಾವರಿ, ವಸಂತ ನರಸಾಪುರ ಒಂದು ದೊಡ್ಡ ಇಂಡಸ್ಟ್ರಿಯಲ್ ಕಾರಿಡಾರ್ ಆಗಿದೆ, ಅದಕ್ಕೆ ಬೇಕಾಗಿರ್ತಕ್ಕಂಥ ಸವಲತ್ತು, HAL ಮತ್ತೊಂದು ಘಟಕ ಅಲ್ಲಿ ಬಂದಿದೆ. ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣವನ್ನು ಮಾಡ್ತಕ್ಕಂಥ ಜೊತೆಯಲ್ಲಿ ಬೆಂಗಳೂರಿನಿಂದ ತುಮಕೂರಿಗೆ ಕೇವಲ 35-36 ಕಿಲೋಮೀಟ್ರು ಬಾರ್ಡ್ರ್ ಬರೋದ್ರಿಂದ ಇನ್ನೊಂದು ಬೆಂಗಳೂರಿಗೆ ಒಂದು ಸೆಟ್ಲೈಟ್ ಟೌನನ್ನು ಮಾಡ್ತಕ್ಕಂಥ, ಅದಕ್ಕೆ ಬೆಂಗಳೂರಿನ ಸರ್ವಾಂಗೀಣ ಅಭಿವೃದ್ಧಿಗೆ ತುಮಕೂರನ್ನು ಒಳಪಡಿಸಿ ಬೆಂಗಳೂರಿನ ಒತ್ತಡವನ್ನು ಕಡಿಮೆ ಮಾಡೋದಕ್ಕೆ ನನ್ನ ಆದ್ಯತೆ ಇದೆ. ಸುಮಾರು ನನ್ನ ಕನಸಿದೆ, ಇನ್ನೊಂದು ದಿನ ಹೇಳ್ತೀನಿ. ಎಲ್ಲ ಒಂದೇ ಸಾರಿ ಹೇಳಿದ್ರೆ ಮತ್ತೆ ಮಾತ್ರ ಸಿಗದೆ ಹೋಗ್ತೀರಿ, ಹೋಗ್ಬೇಕಾಯ್ತದೆ.
9 ತಿಂಗಳ ಥರ ವನವಾಸ ಥರ ಇತ್ತು.
11 ತಿಂಗಳು ತುಂಬ ಒದ್ದಾಡಿದ್ದೀನಿ. ನಾನು ಯಾವಾಗ ಬೀದಿ ಸುತ್ತೋನು ಸ್ವಲ್ಪ ಬೀದಿ ಸುತ್ತೋದು ಕಡಿಮೆ ಆಗಿತ್ತು. ಆದರೆ ಮೈಸೂರಿನ ನನ್ನ ಅನೇಕ ಸ್ನೇಹಿತರು ಸುದೀಪ್ ಅಣ್ಣವರ ಆದಿಯಾಗಿ ನಮ್ಮನ್ನೆಲ್ಲೂ ಕೂಡ ಒಂದು ಸಣ್ಣ ಬೇಸರಿಕೆ ಆಗದಂಗೆ ನೋಡ್ಕೊಂಡಿದ್ದಾರೆ. ಅದಕ್ಕೋಸ್ಕರವಾಗಿ ಮೈಸೂರಿನ ಎಲ್ಲ ನನ್ನ ಆತ್ಮೀಯರಿಗೆ ಎಲ್ಲರ ಹೆಸರು ಹೇಳೋಕ್ಕೆ ಹೋಗೋದಿಲ್ಲ, ಅವರೆಲ್ಲರೂ ಕೂಡ ನಾನು ವೈಯಕ್ತಿಕವಾಗಿ ಋಣಿಯಾಗಿರ್ತೀನಿ.
ಸರ್,
ನಿಮ್ಮನ್ನು ಸೇರಿ
ಸರ್, ಈಗ ತುಮಕೂರು ಸಂಸದರಾಗಿ ಹೊಸ ಟಾಸ್ಕ್ ಇದೆ, ಏನ್ ಚಾಲೆಂಜ್ ಇದೆ ಅನ್ಸುತ್ತೆ ಸರ್ ತಮ್ಮ ತುಮಕೂರು ಕ್ಷೇತ್ರದಲ್ಲಿ ತಮಗೆ?
ನನ್ನ ಆದ್ಯತೆ ಜನರ ಮನಸ್ಸನ್ನು ಗೆಲ್ಲೋದು. ನನ್ನ ಆದ್ಯತೆ ತುಂಬ ವರ್ಷದಿಂದ ತುಳಿತಕ್ಕೊಳಪಟ್ಟಿರ್ತಕ್ಕಂಥ ಕೆಲವು ಬಹು ಬಹು ಉಪಯೋಗಿ ಕೆಲಸಗಳಿಗೆ ಆದ್ಯತೆ ಕೊಡೋದು. ತುಮಕೂರು ತಪಸ್ಸಿನ ತಪೋಭೂಮಿಯ ಒಂದು ಪುಣ್ಯಕ್ಷೇತ್ರ. ಪರಮಪೂಜ್ಯ ಸಿದ್ಧಗಂಗೆ ಶ್ರೀಗಳವರು, ಪರಮಪೂಜ್ಯ ಆದಿಚುಂಚನಗಿರಿ ಶ್ರೀಗಳವರು ಆ ಜಿಲ್ಲೆಯನ್ನು ಒಂದು ಎರಡು ಕಣ್ಣಾಗಿ ನೋಡಿದ್ದಾರೆ. ಆ ಜಿಲ್ಲೆಗೆ ಬೇಕಾಗಿರ್ತಕ್ಕಂಥ ನೀರಾವರಿ, ವಸಂತ ನರಸಾಪುರ ಒಂದು ದೊಡ್ಡ ಇಂಡಸ್ಟ್ರಿಯಲ್ ಕಾರಿಡಾರ್ ಆಗಿದೆ, ಅದಕ್ಕೆ ಬೇಕಾಗಿರ್ತಕ್ಕಂಥ ಸವಲತ್ತು, HAL ಮತ್ತೊಂದು ಘಟಕ ಅಲ್ಲಿ ಬಂದಿದೆ. ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣವನ್ನು ಮಾಡ್ತಕ್ಕಂಥ ಜೊತೆಯಲ್ಲಿ ಬೆಂಗಳೂರಿನಿಂದ ತುಮಕೂರಿಗೆ ಕೇವಲ 35-36 ಕಿಲೋಮೀಟ್ರು ಬಾರ್ಡ್ರ್ ಬರೋದ್ರಿಂದ ಒಂದು ಇನ್ನೊಂದು ಬೆಂಗಳೂರಿಗೆ ಒಂದು ಸೆಟ್ಲೈಟ್ ಟೌನನ್ನು ಮಾಡ್ತಕ್ಕಂಥದ್ದಕ್ಕೆ ಬೆಂಗಳೂರಿನ ಸರ್ವಾಂಗೀಣ ಅಭಿವೃದ್ಧಿಗೆ ತುಮಕೂರನ್ನು ಒಳಪಡಿಸಿ ಬೆಂಗಳೂರಿನ ಒತ್ತಡವನ್ನು ಕಡಿಮೆ ಮಾಡೋದಕ್ಕೆ ನನ್ನ ಆದ್ಯತೆ ಇದೆ. ಸುಮಾರು ನನ್ನ ಕನಸಿದೆ, ಇನ್ನೊಂದು ದಿನ ಹೇಳ್ತೀನಿ. ಎಲ್ಲ ಒಂದೇ ಸಾರಿ ಹೇಳಿದ್ರೆ ಮತ್ತೆ ಮತ್ತೆ ಸಿಗದೆ ಹೋಗ್ತೀರಿ.